Hello, welcome back to Kavya Harish vlog. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಚಿನ್ನ, ನಾನು ನಿಂಗೆ ಹೇಳೋದು ಮರ್ತೆ, ಸಾರಿ. ಕಾವ್ಯ ಹರೀಶ್ ಬ್ಲಾಗ್ ಅಂತ ಇದ್ದಿದ್ದನ್ನ ಅದು ಆ್ಯಕ್ಚುಲಿ ಇನ್ನೊಬ್ರು ಚಾನಲ್ ಕೂಡ ಇತ್ತು ಆ ನೇಮಲ್ಲಿ. ಅಂದರೆ ಅವ್ರಿಗೆ ಇನ್ನೂ ಸಬ್ಸ್ಕ್ರೈಬರ್ಸ್ ಇರಲಿಲ್ಲ, ಬಟ್ ಆದರೂ ಕ್ರಿಯೇಟ್ ಆಗಿದ್ವು ಅಂದ್ಬಿಟ್ಟು ಕಾವ್ಯ ಹರೀಶ್ ಗೌಡ ಅಂತ ಹಾಕಿದ್ದೀನಿ.
ಹ್ಮ್
ಸೊ ಆ ಚಾನಲಲ್ಲಿ ಇವಾಗ ಹ್ಯಾಶ್ ಟ್ಯಾಗಲ್ಲಿ ನಂದು ಕ್ರಿಯೇಟ್ ಆಗಿದೆ ಆಲ್ರೆಡಿ ನೇಮು. ಅಂದರೆ ಬೇರೆ ಯಾರ್ದು ಇಲ್ಲ, ಇದ್ರೂ ಕೂಡ ಯಾರೂ ವೀಡಿಯೋಸ್ ಮಾಡಿಲ್ಲ.
ಹ್ಮ್
ಸೊ ನಂದೇ ಫಸ್ಟ್ ಇರೋದು. ಸೊ ಹಂಗೆ ಚೇಂಜ್ ಮಾಡಿದ್ದೀನಿ. ನಾನು ಹೇಳಿರಲಿಲ್ಲ. ಮೇ ಬಿ ನೀನು ಹೆಂಗೆ ಗೊತ್ತಾ, ಇವನು ಏನಾದರೂ ನೋಡಿರ್ತಾನೆ, ಇವಾಗ ನನ್ನ ವೀಡಿಯೋಸ್ ನೋಡಿರ್ತಾನೆ, ಬಟ್ ನೇಮ್ ಚೇಂಜ್ ಮಾಡಿದ್ಯಾ ಇಲ್ಲ ಅವೆಲ್ಲ ಕೇಳೋದೇ ಇಲ್ಲ. This is very bad ಅಲ್ವಾ ನಿಮ್ಮ? ನನ್ನ ಮಗಳಿಗೆ ಈ ಕ್ಲಿಪ್ನ ಹಾಕೋದಕ್ಕೆ ಎಷ್ಟು ಸರ್ಕಸ್ ಅಂದರೆ ಯಾವಾಗ ಕಿತ್ತು ಕೈ ಕೊಡ್ತಾಳೋ ಗೊತ್ತಿಲ್ಲ ನೋಡಿ. ಇವತ್ತು ಬೇಬಿ ಗರ್ಲ್ ತರ ಕಾಣಿಸ್ತಾ ಇದ್ದಾಳೆ ಚಿನಿ. ಸೊ ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನಿಮಾ? ಎಲ್ಲಿಗೆ ಹೋಗ್ತಾ ಇದ್ದೀವಿ? ಸೊ ಇವಾಗ ನಾವು ಫಸ್ಟ್ ಕಾಂತಿ ಸ್ವೀಟ್ಸ್ಗೆ ಹೋಗ್ಬೇಕು. ಕಾಂತಿ ಸ್ವೀಟ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ವೈಟ್ ಫಾರೆಸ್ಟ್ ಕೇಕು ನಂಗಂತೂ ಹೆವಿ ಇಷ್ಟ, ಸಖತ್ತಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಹಾಗೆ ನಮ್ಮ ಅಕ್ಕಂಗೆ ಒಂದೆರಡು ಪೀಸ್ ಬೇಕಂತೆ, ಸೊ ಅವಳಿಗೆ ಕೂಡ ತಗೊಂಡು ನಾವು ಹಾಗೆ ತಿನ್ಕೊಂಡು, ಇಲ್ಲಾಂದರೆ ಪಾರ್ಸೆಲ್ ತೊಗೊಂಡು ಬಂದು ಮನೇಲಿಟ್ಟು ಅದಾದಮೇಲೆ ಸಿದ್ಧಗಂಗೆ ಜಾತ್ರೆಗೆ ಹೋಗ್ತೀವಿ ನಮ್ಮ ಮಠದ್ದು. ಸೊ ಜಾತ್ರೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಒಂದು ವಾರ ಆಗ್ತಾ ಬರ್ತಿದೆ ಸ್ಟಾರ್ಟ್ ಆಗಿ, ನಾವು ಹೋಗಿ ಬಂದಿಲ್ಲ. ಸೊ ಇವಾಗ ಹೋಗೋಣ ಅಂತ ಹೇಳಿ ಅಮ್ಮ ರೆಡಿ ಆಗ್ತಿದ್ರು. ಅಷ್ಟರಲ್ಲಿ ನಾವು ಕೇಕ್ಸ್ನ ತೊಗೊಂಬಂದ್ಬಿಟ್ರೆ ಸರಿ ಹೋಗುತ್ತೆ. ಇವಾಗ ನಾವು ಜಾತ್ರೆಗೆ ಹೋದ್ರೆ ಯಾವ ಟೈಮಿಗೆ ಮತ್ತೆ ಮನೆ ಹತ್ರ ಬರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಸೊ ಮತ್ತು ಅವಾಗ ಓಪನ್ ಇರುತ್ತೆ ಇರಲ್ವೋ, ಅದಕ್ಕೆ ಬೇಡ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಹಾಗೆ ಲಾಸ್ಟ್ ಇಯರ್ ನಾವು ಜಾತ್ರೆಗೆ ಹೋದಾಗ ಹನಿಮ ಇನ್ನು ಪುಟಾಣಿ ಇದ್ಲು, ನಮಗೆ ಗೊತ್ತಿರಲಿಲ್ಲ. ನಾವು ಜಾತ್ರೆ ಅಂದರೆ ಬೆಳ್ಳಿ ಪಲ್ಲಕ್ಕಿ ನಡೆಯುತ್ತಲ್ವ, ಅದಾಗಿ ನೆಕ್ಸ್ಟ್ ಡೇ ಹೋಗಿದ್ವಿ ನಾವು. ನಮಗೆ ಗೊತ್ತಿರಲಿಲ್ಲ ಮೇ ಬಿ ಅಷ್ಟು ಕ್ರೌಡ್ ಇರುತ್ತೆ ಅಂತ. ಯಪ್ಪ, ನನ್ನ ಮಗಳು ನೋಡಿ ಹೆಂಗೆ ಕೊಡ್ತಾ ಇದ್ದಾಳೆ. ಚಿನ್ನಿ ಜೇಜಿಮ ಅದು, ಹಂಗೆಲ್ಲ ಕೊಡಬಾರ್ದು ಕಂದ, ನಮಸ್ತೆ ಮಾಡ್ಬೇಕು ಅಷ್ಟೇ ಚಿನ್ನಿ ಜೇಜಿಗೆ. ಓಕೆ, ಹಾ ವೆರಿ ಗುಡ್. ಹಂಗೆಲ್ಲ ತೆಗ್ದು ಕೊಡ್ಬಾರ್ದಮ್ಮ. ಹಾ ಗುಡ್ ಗರ್ಲ್ ಅಮ್ಮ ನೀನು. ಸೊ ಗೊತ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಯಾವತ್ತೂ ಮಕ್ಕಳನ್ನ ಕರ್ಕೊಂಡು ಮಾತ್ರ ಬೆಳ್ಳಿ ಪಲ್ಲಕ್ಕಿ ಆಗುತ್ತಲ್ಲ ಶಿವರಾತ್ರಿ ಹಬ್ಬ ಆಗಿದ ನೆಕ್ಸ್ಟ್ ಡೇ ದಯವಿಟ್ಟು ಕರ್ಕೊಂಡು ಹೋಗ್ಬೇಡಿ ಚಿಕ್ಕ ಮಕ್ಳಿದ್ರೆ. ಹೆವಿ ಅಂದರೆ ಹೆವಿ ಕ್ರೌಡ್ ಇರುತ್ತೆ, ಹಿಂಸೆ ಆಗುತ್ತೆ ಮಕ್ಕಳಿಗೆ. ಆಮೇಲೆ ಯಾರೆಲ್ಲಿ ಮಿಸ್ ಆಗ್ತಾರೋ ಹೇಳೋಕ್ಕೆ ಆಗಲ್ಲ ಅಷ್ಟು ಜನದಲ್ಲಿ.
ಚಿನ್ನಿ. ಸೊ ನಮ್ಗೆ ಅದೇ ಥರ ಆಯಿತು ಲಾಸ್ಟ್ ಲಾಸ್ಟ್ ಇಯರ್ ನಾನು ಕರ್ಕೊಂಡೋದಾಗ. ಇವಳು ಇನ್ನೂ ಪುಟಾಣಿ ಇದ್ಲು, ಎಷ್ಟಿದ್ಲು ಅಂದರೆ ಆಗಸ್ಟು ಒಂದು ಏಯ್ಟ್ ಮಂತ್ಸ್ ಸೆವೆನ್ ಮಂತ್ಸ್ ಹಂಗಿದ್ಲು ಅಷ್ಟೇ. ಯಾಕಾದರೂ ಹೋದ್ವು ಅನಿಸ್ತು. ಸೊ ಇವಾಗ ನೋಡಿ ಎಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ. ಅಪ್ಪಪ್ಪ, ಎಷ್ಟು ಬೇಗ ಟೈಮ್ ಓಡ್ತಾ ಇದೆ ಅಲ್ವಾ ಚಿನ್ನ? ಹ್ಞೂ, ನನ್ನ ಮಗಳೇ ಹೇಳ್ತಾವಳೆ ಅಲ್ವಾ? ಎಷ್ಟು ಚೆನ್ನಾಗಿ ಸಣ್ಣ ಕಿಸ್ ಮಾಡ್ತಾ ಇದ್ದೆ ನೋಡ್ರಿ ಅಲ್ಲ ಮಗಳೇ? ಹಾಂ, ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಓಕೆನಾ? ಏನು ಚಿನ್ನ? ಅರೆ ಆ್ಯಕ್ಚುಲಿ ನಾನು ಸೆಕೆಂಡ್ ಚಾನಲ್ ಕ್ರಿಯೇಟ್ ಮಾಡ್ತೀನಿ ಅಂದಾಗ ಬೇಡ ಅಂತ ಹೇಳಿದ್ದ ಅಲ್ವಾ ಚಿನ್ನ? ಏನಕ್ಕೆ ಅಂದರೆ ಫಸ್ಟ್ ಚಾನಲಲ್ಲಿ ನೋಡಿ ನನ್ನ ಮಗಳು ಕೊಟ್ಲು. ಫಸ್ಟ್ ಚಾನಲಲ್ಲಿ almost thousand two hundred something ಇದ್ದರು. ಆ ರೀಸನ್ಗೋಸ್ಕರ ಬೇಡ ಇದನ್ನೇ ಇದು ಮಾಡು ಅಂದ. ಬಟ್ ಅದು ಫ್ರೀಸ್ ಆಗಿದ್ರಿಂದ ಸೆಕೆಂಡ್ ಚಾನಲ್ ಓಪನ್ ಮಾಡಿದೆ. ಹೇಳಿದ್ದೀನಿ ಗ್ರೋ ಆಗತ್ತೆ, ಬರ್ತಾರೆ ಸಬ್ಸ್ಕ್ರೈಬರ್ಸು ವ್ಯೂವರ್ಸು, ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಹೋಪಲ್ಲಿ ನನಗೆ ನಾನೇ ಹೋಪ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೂ ಬರ್ತಾ ಇದ್ದಾರೆ. ಓಕೆ, ಈಗ ಫಿಫ್ಟಿ ಸೆವೆನ್ ಮೆಂಬರ್ಸ್ ಅಂದರೆ ಸುಮ್ಮನೆ ಅಲ್ಲ, ಅಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ನ ನಾವು ಪಡ್ಕೊಳ್ಳೋದು. ಓಕೆ, ಇರಲಿ, ಇವಾಗ ಜಾತ್ರೆಗೆ ಹೋಗೋಣ ಆ್ಯಂಡ್ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಜಾತ್ರೆಯಲ್ಲಿ. ಸೊ ಮಸ್ತ್ ಮಜಾ ಮಾಡೋಣ ಹಂಗಂತೇಳಿ ನಾವು ಗೇಮ್ಸ್ ಅಂತೂ ದೇವ್ರಾಣೆ ಆಡಲ್ಲ ಚಿನ್ನ. ನಾವಿಬ್ರು ಯಾವಾಗ ಲಾಸ್ಟ್ ಅಂದರೆ ಹನಿ ಹುಟ್ಟೋಕ್ ಮುಂಚೆ ನೋಡಿ ಹಿಂಗೆ ಹನಿ ಹುಟ್ಟೋಕ್ ಮುಂಚೆ ಆಡಿದ್ದು. ಚಿನ್ನ ಹೆಂಗಿತ್ತು ಚಿನ್ನ ಎಕ್ಸ್ಪೀರಿಯನ್ಸು?
ಕೆಳಕ್ಕೆ ಮಗಲಾಯ್ತು.
ಯಪ್ಪ ದೇವ್ರಾಣೆ, ಯಾವತ್ತೂ ಆ ಥರ ಗೇಮ್ಸ್ನ ಆಡ್ಲೇಬಾರ್ದು ಗೊತ್ತಾ. ಎರಡು ದಿನ ಸುಧಾರಿಸ್ಕೊಂಡಿದೀವಿ ಅಲ್ವೇನ್ ಚಿನ್ನ ನಾವು ಅದನ್ನ ಆಟ ಆಡ್ಬಿಟ್ಟು ಹೊಟ್ಟೆಗೆಲ್ಲ ತೊಳ್ಸೋದು. ಏನದು ರಂಕಲ್ ರಾಟೆ ಅಂತಾನೆ ಏನೋ ಹೆಸರು ಅಲ್ಲ. ಯಪ್ಪ ದೇವ್ರಾಣೆ ಆಡಕ್ಕಲ್ಲ ನಮ್ಮ ಕೈಯಲ್ಲಿ. ಸೊ ಸುಮ್ಮನೆ ಓಡಾಡ್ಕೊಂಡು ಬರೋದು, ಅವಳಿಗೂ ಒಂದು ಚೇಂಜಸ್ ಸಿಗತ್ತೆ. ನನ್ನ ಮಗಳು ಕ್ಲಿಪ್ ಹಾಕೋತಿದ್ದೆ. ಸೊ ಅವಳಿಗೂ ಒಂದು ಚೇಂಜಸ್ ಸಿಗತ್ತಲ್ಲ ಕರ್ಕೊಂಡು ಹೋದ್ರೆ ಅಂತ ಹೇಳ್ಬಿಟ್ಟು ಸೊ ಹೋಗ್ಬರೋಣ ಅಂತೇಳಿ. ಓಕೆ, ನಾನು ಕಂಟಿನ್ಯೂ ಮಾಡ್ತೀನಿ. ಚಿನ್ನಿ ಕಂದ ಬಾಯ್ ಮಾಡಮ್ಮ, ಬಾಯ್ ಮಾಡು ಮಗಳೇ. ಹಾಂ, ವೆರಿ ಗುಡ್.
ಸೊ ನಮ್ಮ ಮನೆಯಿಂದ ಇಲ್ಲಿಗೆ ತುಂಬ ದೂರ ಏನಾಗೋದಿಲ್ಲ, ಜಸ್ಟು ಐದು ನಿಮಿಷದಲ್ಲೆಲ್ಲ ನಾವು ಆರಾಮ್ಸೆ ಬಂದ್ಬಿಡ್ಬೋದು.
ಅನಿಮಾ
ಏನಂದರೆ ಸಿಗ್ನಲ್ ಇತ್ತು ಅಂದರೆ ಒಂದು ಐದರಿಂದ ಎಂಟು ನಿಮಿಷ ಆಗ್ಬೋದು ಅಷ್ಟೇ, ಮ್ಯಾಕ್ಸಿಮಮ್ ಅಷ್ಟೇ ಆಗೋದು.
ಬಾಯ್ ಅನಿ,
ಸೊ ತುಂಬ ಹತ್ತಿರ ಇರೋದ್ರಿಂದ ಸೊ ನಾವಿಲ್ಲೇ ಜಾಸ್ತಿ ಬರೋದು. ಬಟ್ ಇಲ್ಲಿ ಕೆಲವೊಂದು ತಿನ್ನೋದಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ.
ಬಾಯ್.
ಸೊ ತುಂಬಾ ಮೈಲ್ಡಾಗಿರುತ್ತೆ, ಹಾಗಾಗಿ ನಂಗೆ ಸಖತ್ ಇಷ್ಟ ಆಗುತ್ತೆ. ಇನ್ನು ಕೆಲವೊಂದು ಕೆಲವೊಂದು ಬೇಕ್ರಿ ನನಗೆ ಇಷ್ಟ ಆಗುತ್ತೆ.
ನನ್ನ ಮಗಳೂ ಕೇಳ್ತಾ ಇರ್ತಾಳೆ, ಅವಳಿಗೆ ಏನಾದರೂ ಒಂದು ಇಷ್ಟ ಆಯಿತು ಅಂತ ಅಂದರೆ ನಂಗೆ ಬೇಕು ಅಂತ ಕೇಳ್ತಿರ್ತಾಳೆ. ಬಟ್ ನಾನು ಬೇಕ್ರಿ ಐಟಮ್ಸ್ನ ಅವಳಿಗೆ ತುಂಬಾ ಅವಾಯ್ಡ್ ಮಾಡ್ತೀನಿ. ನಾನು ಜಾಸ್ತಿ ಏನೂ ಕೊಡೋಕ್ಕೆ ಹೋಗಲ್ಲ ಅವಳಿಗೆ. ನಾನೇನೋ ತಿನ್ನಬೇಕಾದ್ರೆ ಸುಮ್ಮನೆ ಸ್ವಲ್ಪ ಅಂದರೆ ಸ್ವಲ್ಪ ಇಡ್ತಾ ಇರ್ತೀನಿ ಅಷ್ಟೇನೆ. ಅವಳಿಗೆ ಜಾಸ್ತಿ ನಾನು ಇದುವರೆಗೂ ಏನೂ ಕೊಟ್ಟಿಲ್ಲ. ಸೊ ನನಗೆ ಇಷ್ಟ ಇಲ್ಲ ಕೊಡೋದಕ್ಕೆ, ಬಟ್ ನಾವು ತಿಂತಾ ಇರ್ತೀವಲ್ವ, ಪಾಪ ಅವಳು ನೋಡ್ಕೊಂಡು ಸುಮ್ಮನೆ ಇರಲ್ಲ. ಇವಾಗ ಮಿಸ್ಟೇಕ್ ನಮ್ಮದೇನೆ, ಯಾಕಂದರೆ ನಾವೇ ತಿನ್ನೋದ್ರಿಂದ ಮಗುಗೆ ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ. ಬಟ್ ಆದ್ರೂ ಟ್ರೈ ಮಾಡ್ತೀನಿ ನಾನು ಅವಳಿಗೆ ತಿನ್ಸೋದಿಲ್ಲ ಆಲ್ಮೋಸ್ಟು. ಸೊ ಇಲ್ಲಿ ಪಫ್ನ ಟ್ರೈ ಮಾಡಿ, ಎಷ್ಟು ಲೈಟ್ ವೆಯ್ಟಾಗಿರುತ್ತೆ ಗೊತ್ತಾ. ಲೈಟ್ ವೆಯ್ಟ್ ಮೀನ್ಸು ಸ್ಪೈಸಿ ಜಾಸ್ತಿ ಇರಲ್ಲ, ಮಸಾಲೆ ಜಾಸ್ತಿ ಇರಲ್ಲ. ಸೊ ಸಕ್ಕತ್ತಾಗಿರುತ್ತೆ. ಸಾರಿ, ಕೆಮ್ಮಾಗ್ಬಿಟ್ಟಿದೆ ನನಗೆ, ಮಾತಾಡ್ತಾ ಇದ್ದರೆ ಜಾಸ್ತಿ ಆಗಿಬಿಡತ್ತೆ. ಸೊ ಹೊರಗಡೆ ಕರ್ಕೊಂಬಂದಿದ್ದೀನಿ ಅಂತ ಅಂದರೆ ನಮಗೆ ತಿನ್ನೋದಕ್ಕೂ ಸಮಾಧಾನ ಇರಲ್ಲ ಗೊತ್ತಾ, ಆ ಥರ ಮಾಡ್ತಾ ಇರ್ತಾಳೆ, ಓಡೋಗ್ತಾ ಇರ್ತಾಳೆ, ಬೀಳ್ತಾ ಇರ್ತಾಳೆ. ಇಲ್ಲಿ ಒಂದ್ಸಲ ಚ ಜೋರಾಗೆ ಬಿದ್ದುಬಿಟ್ಲು. ಸೊ ಈ ಥರ ಆಗುತ್ತೆ. ಸೊ ಇಲ್ಲಿಂದ ನಾವು ತಿನ್ಕೊಂಡ್ಬಿಟ್ಟು ಮಠಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಅಲ್ಲಿ ಹೋಗ್ತಾ ನೋಡಿ ಒಂದು ಹಸು ಹೆಂಗೆ ರೋಡ್ ಮಧ್ಯದಲ್ಲೇ ಬಂದ್ಬಿಟ್ಟಿತ್ತು.
ಪಾ ತಪ್ಪಿಸ್ಕೊಂಡ್ ಬಂದಿದೆ ಅದು, ಅದಕ್ಕೇನೆ ಇಲ್ಲಿ ಹೋಗ್ತಾ ಇರೋದು ಹೈವೇಲಲ್ಲ ಚಿನ್ನ.
ಹ್ಞೂ ಮತ್ತೆ ತಪ್ಪಿಸ್. ಹ್ಞೂ
ಅದು ಸ್ವಲ್ಪ ಹಿಂಗೆ ಹೋಗೋ ತನಕ ಅದ್ರ ಹಿಂದೆನೆ ಹೋಗ್ಬಿಡು, ಇಲ್ಲ ಅಂದ್ರೆ ಲಾರಿಗಳು ಮೊದ್ಲೇ ಜಾಸ್ತಿ ಹೊಡ್ಕೊಂಡ್ ಹೋಗ್ಬಿಡ್ತಾವಷ್ಟೆ.
ಹ್ಞೂ ಕಣೆ ಪಾಪ ಅದು ಹತ್ತದಲ್ಲ.
ಅಯ್ಯೋ, ಅವ ಆ ಕಡೆ ಹೋಗ್ತೈತೆ.
ಹ್ಞೂ ಮಾ ಹೋತು ಹೋತು ತಿರ್ಗಾ ಹೋಗುತ್ತೆ ನೋಡಿ.
ಹ್ಮ್ ಅದ್ ಅವಾಗ್ಲೇ ಅಲ್ಲೊಂದ್ಸಲ ಹೋದಾಗ ಭಯಾನೇ ಆಗೋಯ್ತು ಪಾಪ. ಚಿನ್ನಿ, ಅಂಬ ಚಿನ್ನಿ, ಅಂಬ ತಪ್ಪಿಸ್ಕೊಂಡ್ ಬಂದಿದೆ ಚಿನ್ನಿ.
ಅಯ್ಯೋ ಹೋದ್ರೆ ಸಾಕು ತಗೊಳ್ಳಿ.
ಅಮ್ಮ, ಅದು ಆ ಕಡೆ ಹೋಗ್ಬಿಟ್ರೆ ಬೆಸ್ಟ್, ಅದು ಸರ್ವಿಸ್ ರೋಡ್ ಅಲ್ಲಿ.
ಹ್ಞೂ ಹೋತಿ ಬಿಡಮ್ಮ.
ಹಾ, ಹೋಗ್ತಾ ಇದೆ. ಅಯ್ಯೋ, ಮತ್ತೆ ಹೈವೇಗ್ ಬರತ್ತದು.
ಹ್ಞೂ ಇಲ್ಲ ಇಲ್ಲ.
ಹ್ಮ್ ಸದ್ಯ ಹೋದ್ರೆ ಸಾಕು.
ಹ್ಞೂ
ಪಾ ಒಂದ್ ಹಾಫ್ ಕಿಲೋಮೀಟರ್ ಇಂದನೂ ನಾವ್ ಹಿಂಗೆ ಹೋಗಿ ಬಂದಿದೀವಲ್ಲ, ಅಲ್ಲಿಂದನೂ ಪಾಪ. ನೀನೇನಾದ್ರೂ ಅದ್ ಹಿಂದೆ ಬಂದಿಲ್ಲ, ಅದ್ ಆ ಕಡೆ ಹೋಗ್ಬಿಟ್ಟಿದ್ರೆ ಪಕ್ಕ ಲಾರಿ ಅವ್ರು ಹೊಡ್ಕೊಂಡ್ ಹೋಗೋರ್ ಚಿನ್ನ. ಅಂದ್ರೆ ಈಗ ಅವ್ರನ್ನು ಅನ್ನಕ್ಕಾಗಲ್ಲ, ಯಾಕಂದ್ರೆ ಸ್ಪೀಡ್ ಆಗಿ ಬರ್ತಾ ಇರ್ತಾರಲ್ಲ, ಸೊ ಏನು ಮಾಡಕ್ಕಾಗಲ್ಲ.
ಕಾಣಲ್ಲ ಅದು ತಿರ್ಗಾ ಹೋದ್ರೆ ಕಷ್ಟ.
ಪಾ ಹೋಗಲ್ಲ ಅನ್ಸುತ್ತೆ ಅಲ್ಲ, ಹೋಗಲ್ಲ ಅನ್ಸುತ್ತೆ.
ಭಯ ಪಟ್ಟೈತೆ.
ಹ್ಮ್ ಅದಕ್ಕೆ ಎಷ್ಟು ಭಯ ಆಗಿರುತ್ತಲ್ಲ ಚಿನ್ನ ಪಾಪ. ನಾವ್ ಅಲ್ಲಿಂದಾನು ಫ್ರೆಂಡ್ಸ್ ಹಿಂದೆನೆ ಅದ್ರ ಹಿಂದೆನೆ ಬಂದಿದೀವಿ. ಅಪ್ಪ ಪಾಪ. ಅಯ್ಯೋ, ಚಿಕ್ಕ ಚಿಕ್ಕ ಮರಿಗಳಾಗ್ಬಿಟ್ರೆ ಇನ್ನೂ ಕಷ್ಟ.
ಹೈವೇಗಳಲ್ಲಿ ಏನೇ ಅಂದ್ರು ಪ್ರಾಣಿಗಳು ತುಂಬಾ ಡೇಂಜರ್. ಇವಾಗ ನಾಯಿಗಳು ಅವು ಇವು ಎಷ್ಟೊಂದು ಹೆಂಗ್ ಹಂಗೆ ಆಗ್ಬಿಟ್ಟಿರ್ತಾವಲ್ಲ ಚಿನ್ನ ಹಂಗೇನೆ. ಜಾತ್ರೆಗೆ ಹೋಗೋಣ. ಈ ಸೈಡು ನೀನ್ ಕಾರ್ ನಿಲ್ಸಕ್ ಹೋದ್ಯಲ್ಲ ಚಿನ್ನ, ಆ ಕಡೆ ಬಿಡ್ತಾ ಇಲ್ಲ ಅನ್ಸುತ್ತೆ. ಅಂದ್ರೆ ಇವಾಗ ಅಷ್ಟ್ ಕ್ರೌಡ್ ಇಲ್ಲಲ್ಲ. ಹಾ ಅದೇ, ಬಟ್ ಇವಾಗ ಟೂ ವೀಲರ್ ಫೋರ್ ವೀಲರ್ ಒಂದೇ ಹತ್ರನೇ ಬಿಡ್ತಾ ಇದ್ದಾರೆ. ಬಟ್ ನಾಳೆ ಇನ್ನೂ ಕ್ರೌಡು. ನಾವ್ ಇವಾಗ ಶನಿವಾರ ಬಂದಿರೋದ್ರಿಂದ ಸ್ವಲ್ಪ ಬೆಟರ್. ನಾಳೆ ಏನಿಲ್ಲ, ನಾಳೆ ಸಂಡೇ ಅಲ್ಲ, ನಾವ್ ಇವತ್ತು ಬಂದಿದೆ ಬೆಟರ್. ಎಕ್ಸಿಬಿಷನ್ ಆ ಕಡೆ ಇರುತ್ತೆ ಚಿನ್ನ. ಎಕ್ಸಿಬಿಷನ್ ನಾವ್ ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಆ ಕಡೆ ಎಕ್ಸಿಬಿಷನ್. ಅಲ್ಲಿ ಮೈಸೂರಲ್ಲಿ ಯಾವಾಗ ಚಿನ್ನ ನಿಮ್ ನೀನ್ ಓದಿದ್ದಲ್ಲ ಸುತ್ತೂರ್ ಮಠ ಆ ಜಾತ್ರೆ? ಹಾ ಫುಲ್ ಜನ ಅಲ್ಲ, ಯಾವಾಗ ಅಂತ ಅಂದೆ. ಮುಗೀತಾ? ಹನಿಮಾ ಹನಿಮಾ ನೀನ್ ನಮಸ್ತೆ ಮಾಡ್ದಾ ನೋಡಿದ ತಕ್ಷಣ ತಾತಂಗೆ? ತಾತಂಗೆ ಹೆಂಗ್ ಮಾಡ್ದೆ ನೀನು? ನನ್ ಮಗಳು ಎಂಟ್ರಿ ಆಗಿದ ತಕ್ಷಣನೇ ಸ್ವಾಮೀಜಿಗ್ ನಮಸ್ತೆ ಮಾಡ್ಕೊಂಬಿಟ್ಲು. ಹಾ ಅಮ್ಮ, ತಾತಾಗ್ ನಮಸ್ತೆ ಮಾಡ್ದ್ಯಾ ಹಂಗೆ? ವೆರಿ ಗುಡ್ ನೀನು, ಗುಡ್ ಗರ್ಲ್ ನೀನು.
ಶಿವಸಿದ್ದೇಶ್ವರ ಮಹಾಪೂಜ್ಯರ ಪಾದಾರವಿಂದಕ್ಕೆ ಭಕ್ತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ಗವಿ ಮಠದ ಪರಪೂಜ್ಯರ ಪಾದಕ್ಕೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹರಗುರು ಜನಮೂರ್ತಿಗಳು ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಅವರ ಪಾದಾರವಿಂದಗಳಿಗೆ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೀವಿ.
ಇದು ಏನ್ ಪ್ರೋಗ್ರಾಮ್ ಮುಗ್ದಿದ್ಯಾ?
ಇಂದಿನ.
ಏನೇ ಅಂದ್ರು ಈ ಲೈಟಿಂಗ್ಸ್ ಎಲ್ಲ ನೋಡಕ್ಕೆ ಒಂದ್ ಖುಷಿ ಆಗುತ್ತಲ್ಲ ಚಂದ. ಆ ಡೈಲಿ ಇದ್ರೆ ಯಾವ್ದು ಚೆನ್ನಾಗಿರಲ್ಲ, ಎಲ್ಲಾನು ಲಿಮಿಟ್ ಅಲ್ಲಿ ಇದ್ರೇನೆ ಚಂದ.
ನಿಜ ಆ ಥರ ಪ್ರಾಣಿಗಳ್ನ ನೋಡಿಬಿಟ್ರೆ ಮಧ್ಯದ ರೋಡಲ್ಲಿ, ಅದರಲ್ಲೂ ನೈಟ್ ಟೈಮು ಹೈವೇಲಿ ಸ್ಪೀಡಾಗಿ ಬರ್ತಿರ್ತಾರೆ, ಅವ್ರನ್ನೂ ಅವ್ರಿಗೂ ಕೂಡ ನಾವು ಯಾರೂ ಅನ್ನೋಕ್ಕಾಗಲ್ಲ. Because ನಮಗೂ ಕೂಡ ಆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಯಾವುದೋ ಒಂದು ಟೈಮಲ್ಲಿ. ಇವಾಗ ಚ ಜೋರಾಗಿರ್ತೀವಿ ನಾವು, ಸ್ಪೀಡ್ ಜಾಸ್ತಿ ಇರುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಈ ಥರ ಆಗಿಬಿಡತ್ತೆ. ಅದಕ್ಕೆ ನಾನು ಒಂದು ಅರ್ಧ ಗಂಟೆ ಕಾಲು ಗಂಟೆ ಆಯಿತು ಅಂತ ಅನಿಸುತ್ತೆ. ನಮಗೆ ಮನೆಯಿಂದ ಮಠಗೆ ತುಂಬ ದೂರ ಇಲ್ಲ, ಬಟ್ ಅದನ್ನು ಆ ಹಸುನ ನಾವು ಹಸುನೋ ಏನೋ ನಂಗೆ ಗೊತ್ತಿಲ್ಲ, ಅದನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಅದು ಹೈವೇಗೆ ಹೋಗ್ಬಾರ್ದು ಅಂಥೇಳಿ ಅದ್ರ ಹಿಂದೆನೇ ಹೋದ್ವಿ ಗೊತ್ತಾ. ಸೊ ಹಿಂದೆ ಯಾವುದಾದ್ರೂ ಲಾರಿಗಳು ಜಾಸ್ತಿ ಇತ್ತು. Bangalore to Tumkur, Tumkur to Bangalore ಸಿಕ್ಕಾಪಟ್ಟೆ ಇರ್ತವೆ ಗಾಡಿಗಳು, ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ನಾನು ಹೇಳಿದೆ ಹರಿಗೆ, ಇಲ್ಲ ಹಿಂದೆನೇ ಹೋಗ್ಬಿಡು ಅಂಥೇಳಿ. ನಾನು ಹೇಳೋದಕ್ಕೆ ಮುಂಚೆ ಹರಿನೇ ಹೋದ, ಯಾಕಂದರೆ ಅವನಿಗೆ ಪ್ರಾಣಿಗಳಂದರೆ ಹೆವೀ ಇಷ್ಟ. ಸೊ ಅವ್ರ ಮನೇಲೂ ಹಸುಗಳೆಲ್ಲ ಇತ್ತು, ಸೊ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ತೋಟಕ್ಕೆ ಅವ್ರದ್ದು ಹೊಲಕ್ಕೆಲ್ಲ ಸ್ಪ್ರೇ ಮಾಡೋದಕ್ಕೆ ಏನೋ ಔಷಧಿ ಪಂಪ್ ಏನೋ ತೊಗೊಬೇಕು ಅಂಥೇಳಿ ಇಲ್ಲೆಲ್ಲ ಇಟ್ಟಿದ್ರಲ್ವ, ಸೊ ಕೇಳ್ತಾ ಇದ್ದ ಅವನು ಎಷ್ಟಾಗುತ್ತೆ ಏನು ಅಂತ ಹೇಳಿಬಿಟ್ಟು. ಸೊ ಹಾಗೆ ಸಿ ಸಿ ಕ್ಯಾಮ್ರಾದು ಕೂಡ ಕೇಳ್ತಾ ಇದ್ದ. ಅವ್ರು ಏನು ಹೇಳ್ತಾಯಿದ್ರು ಅಂದರೆ, ನಮ್ಮ ಶಾಪಿಗೆ ಬಂದರೆ ನಿಮಗೆ ಜಾಸ್ತಿ ಅಮೌಂಟ್ ಆಗುತ್ತೆ, ಇಲ್ಲಿ ತೊಗೊಂಡ್ರೆ ಡಿಸ್ಕೌಂಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹರಿ ಎಲ್ಲನೂ ವಿಚಾರಿಸಿ ನೋಡಿ ಆದಮೇಲೆ ವರ್ತ್ it ಅಂತ ಅನ್ನಿಸ್ತು. ಸೊ ನೀವು ಯಾರಾದರೂ ಮಠದ ಜಾತ್ರೆಗೆ ಹೋಗ್ತೀರಾ ಅಂತ ಅಂದರೆ ನಿಮಗೆ ಸಿ ಸಿ ಕ್ಯಾಮ್ರಾ ಎಲ್ಲ ನೀಡಿತ್ತು ಅಂದರೆ ನೀವು ಬೈ ಮಾಡ್ಬೋದು, because worth ಇದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಅದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲ. ಸೊ ಅವನೆಲ್ಲನೂ ಕೇಳ್ಕೊತಾ ಇದ್ದ. ಹಾಗೆ ನಾವು ಕೂಡ ಸ್ವಲ್ಪ ಸುತ್ತಾಡಿದ್ವಿ. ಅಷ್ಟರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಫ್ರೆಂಡ್ ಸಿಕ್ಕಿದ್ಲು. ತುಂಬ ದಿನ ಆಗಿಬಿಟ್ಟಿತ್ತು ಅವಳನ್ನ ನೋಡಿ.
ಅದು ಇಲ್ಲೇನೋ ಕೇಕ್ ಹಾಟ್ ಆಗತ್ತೆ ಅಂದ್ಬಿಟ್ಟು ಹೊಸದ್ ಒನ್ ಟೈಮ್ ಹಾಕೊಂಡ್ಬಿಟ್ಟು ಅನ್ಎಕ್ಸ್ಪೆಕ್ಟೆಡ್.
ನನಗಂತೂ ಮೀಟ್ ಮಾಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವಳನ್ನ. ಯಾಕಂದರೆ ಒಂದು ಸಿಕ್ಸ್ ಮಂತ್ ಏಯ್ಟ್ ಮಂತ್ಸ್ ಆಗಿತ್ತು ಅನಿಸುತ್ತೆ ನೋಡಿರಲಿಲ್ಲ, because ಅವಳು ಬ್ಯಾಂಗ್ಳೂರಲ್ಲಿರೋದ್ರಿಂದ. ಸೊ ಬಂದಾಗ ಅವಳಿಗೂ ಕೂಡ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಮೀಟೇ ಮಾಡಿರಲಿಲ್ಲ. ಖುಷಿ ಆಯಿತು ಅವಳು ಕೂಡ ಸಿಕ್ಕಿದ್ದು ನಮಗೆ. ಹಾಗೆ ಒನ್ ಅವರ್ ಟೂ ಅವರ್ ಆದಮೇಲೆ ಅವಳಿಗೆ ಏನೂ ತಿನ್ನೋಕೆ ಕೊಡಿಸ್ತಾ ಇಲ್ಲ, ಅವಳಿಗೆ ಏನಾದರೂ ತಿನ್ನೋಕ್ಕೆ ಬೇಕು. ಸೊ ಏನೂ ಸಿಗ್ತಾಯಿಲ್ಲ. ಅಲ್ಲಿ ಯಾರೋ ಮಕ್ಕಳು ಐಸ್ ಕ್ರೀಮ್ ತಿಂತಾಯಿದ್ರು, ಎಷ್ಟು ಜೋರಾಗಿ ಅಳ್ತಾ ಇದ್ದಾಳೆ. ಸೊ ಅದಕ್ಕೆ ನಾನೇನು ಮಾಡಿದೆ, ಓಕೆ ಅವಳು ಇನ್ನು ಮತ್ತೆ ಓಡಾಡೋದಕ್ಕೆ ನಮಗೆ ಬಿಡೋದಿಲ್ಲ, ಅದಕ್ಕೆ ಅವಳಿಗೊಂದು ಐಸ್ ಕ್ರೀಮ್ ತೊಗೊಂಬ ಅಂತ ಹೇಳ್ಬಿಟ್ಟು ತೊಗೊಂಬಂದ್ವಿ. ತಂದುಬಿಟ್ಟು ನಾನೆಲ್ಲ ಚೆನ್ನಾಗಿ ತಿನ್ಕೊಂಬಿಟ್ಟೆ. ನಾನು ಅವ್ರಿಗೆ ಫುಲ್ ತಿನ್ಕೊಂಬಿಟ್ಟು ಅವಳಿಗೆ ಜಸ್ಟ್ ಅದು ಏನಿದೆ ಅದನ್ನು ಮಾತ್ರ ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಖಾಲಿ ಕೊಟ್ಬಿಟ್ವಿ. ಅವಳಿಗೇನೋ ಒಂಥರ, ಬಟ್ ಆದರೂ ಕೂಡ ಅವಳಿಗೇನೋ ಕೈಯಲ್ಲಿ ಒಂದು ಇತ್ತು ಅಲ್ವಾ, ಸೊ ಹಾಗಾಗಿ ಸುಮ್ಮನೆ ಅಲ್ಲಿ ಏನಾದರೂ ತಿನ್ನೋಕೆ ಅವಳಿಗೆ ಕೈಯಾಗ ಸಿಕ್ಬಿಟ್ರೆ ಓಕೆ, ಅವಳು ಆಟ ಸಾಮಾನು ಬೇಕು ಅದು ಬೇಕು ಇದು ಬೇಕು ಅಂತೆಲ್ಲ ಜೋರಾಗೇನು ಅಳಲ್ಲ. ಬಟ್ ನಾನಾಗಿ ನಾನೇ ಅವಳಿಗೆ ಏನಾದರೂ ಕೊಡಿಸ್ದಾಗ ಅದ್ರ ಮೇಲೆ ಆಸೆ ಆಗುತ್ತೆ.
ರಿಯಲ್. ಹಾಂ, ಅದಷ್ಟು ರಿಯಲ್. ಅಲ್ಲಿ ಲಂಗ್ಸ್ ಅದು.
ಹಾ,
ಇದು ಪಾಪು ರಿಯಲ್.
ರಿಯಲ್ ಪಾಪುನಾ?
ಹಾಂ ಹಾಂ ಹ್ಞೂನಮ್ಮ, ಅದು ಲಂಗ್ಸ್ ಅಲ್ಲಮ್ಮ, ಅದು ಫುಲ್.
ಅಲ್ಲ ಲಂಗ್ಸು ರಿಯಲ್ ಅಲ್ಲ, ಅದು ಪಾಪು ಗೊತ್ತು ಆ ಕಡೆ.
ಹಾಂ, ಫುಲ್. ಹ್ಞೂ, ಅದು ಲಂಗ್ಸ್ ರಿಯಲ್ ಅದು.
ಹೌದಾ?
ಹಾಂ, ಕ್ಲಿಯರ್ ಲಂಗ್ಸ್. ಲಂಗ್ಸ್ ಅಂದರೆ ಏನು ಡಿಸೀಸ್ ಇಲ್ಲ.
ಹಾ ಹಾ, ಸ್ಮೋಕಿಂಗ್ ಬ್ಯಾಡ್ ಹ್ಯಾಬಿಟ್ಸ್. ಹಾ, ಆ ಥರ.
ವಿತೌಟ್ ಡಿಸೀಸ್
ಅಮ್ಮ ಅರಡು, ಅದು ಪಾಪು ರಿಯಲ್ ಅಂತೆ, ರಿಯಲ್ ಪಾಪು ಅಂತೆ.
ರಿಯಲ್ ಅದು.
ಹಾ, ಡೆತ್ ಆಗಿರುತ್ತಲ್ಲ ಪಾಪು, ಅದನ್ನ ಇಟ್ಟಿರೋದು.
ನೋಡು ಹೆಂಗಿದೆ. ಹ್ಮ್.
ಬಟ್ ಇನ್ನೊಂದೇನು ಅಂತಂದರೆ ಜಾತ್ರೆಯಲ್ಲಿ ಓಡಾಡೋದಕ್ಕೆ ಒಂದು ಟೈಮ್ ಇರಬೇಕು, ಜೊತೇಲಿ ನಮಗೆ ಪೇಷನ್ಸ್ ಇರಬೇಕು, ಅದ್ರ ಜೊತೆ ನಮಗೆ ಎನರ್ಜಿ ಇರಬೇಕು. ಸೊ ಹೊರ್ಗಡೆ ಹೋದರೆ ಈ ಮೂರು ಇರಲೇಬೇಕು, ಇಲ್ಲ ಅಂದರೆ ನಿಜ ಜಾತ್ರೆ ಒಳಗಡೆ ಓಡಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ ಬೇರೆ. ಸೊ ಇನ್ನು ಇವಾಗ ಶಿವರಾತ್ರಿ ಅಲ್ವಾ, ಸೊ ಶಿವರಾತ್ರಿ ಬಂತು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ರಶ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಬೇಗನೆ ಹೋಗ್ಬಿಟ್ಟು ಬಂದ್ವಿ ಜಾತ್ರೆಗೆ. ಸೊ ಜಾತ್ರೆ ಅಂತೂ ಮಸ್ತಿತ್ತು, ಸೂಪರಾಗಿತ್ತು. ಆ್ಯಂಡ್ ಅಲ್ಲಿ ಯಾರೋದ್ರೂ ಚಾಟ್ಸ್ ಅಂತೂ ತಿನ್ನೋಕೆ ಹೋಗ್ಬಾರ್ದು. ಸೀರಿಯಸ್ಲಿ ಒಂದು ಮಸಾಲೆ ಪುರಿಗೆ ನಾವು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದೀವಿ ಗೊತ್ತಾ. ಸೊ ನಾನು ಹೇಳ್ಬಿಟ್ಟೆ ಇದೊಂದೇ ಸಾಕು ಫೈನಲ್, ಏನೋ ಬೇಡ ಹೊರಗಡೆ ಹೋಗ್ಬಿಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ಅರಿನ ನಾನು ಸಾಕು ಅಂತ ಹೇಳ್ಬಿಟ್ಟೆ ಅವನಿಗೆ. ಯಾಕಂದರೆ ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು ಒಂದಕ್ಕೆ, ಅಂಥದ್ದು ಏನಿದೆ ಬೇಡ ಅಂತ ಹೇಳ್ಬಿಟ್ಟು. ಸೊ ಬಂದ್ವಿ. ಬಂದುಬಿಟ್ಟು ನಾನು ಹೊರಗಡೆ ಅವಳಿಗೆ ಒಂದು ಬಾಲ್ನ ತೊಗೊಂಡೆ. ಅವಳಿಗೆ ಕ್ಯಾಚ್ ಹಾಕು ಕ್ಯಾಚ್ ಹಾಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಒಂದು ಬಾಲ್ನ ತೊಗೊಂಡೆ, ಅದನ್ನು ಅಲ್ಲೇ ಆಟ ಆಡಬೇಕು ಅಂತ ಅವಳು ಹಠ ಮಾಡಿದ್ಲು.
ನೋಡು.
ಸೊ ಹಠ ಮಾಡಿದ್ರಿಂದ ನಾವು ಜೋರಾಗಿ ಅವಳನ್ನ ಕರ್ಕೊಂಬಂದು ಏನೇನೋ ಸಮಾಧಾನ ಮಾಡಿ ಆ ಬಾಲಲ್ಲಿರೋ ಗಾಳಿನೆಲ್ಲನೂ ತೆಗೆದ್ಬಿಟ್ಟು ನಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಕರ್ಕೊಂಡು ಬಂದಿದ್ದಾಯಿತು. ಇದು ಆ್ಯಕ್ಚುಲಿ ನನ್ನದೇ ಮಿಸ್ಟೇಕು, because ಅವಳು ಸುಮ್ಮನೆ ಇದ್ಲು, ನಾನಾಗಿ ನಾನೇ ಕೊಡಿಸಿ ತಪ್ಪು ಮಾಡಿಬಿಟ್ಟೆ. ಸೊ ಹಾಗೆ <clears throat> edge ನಾವು ಬ್ಯಾಕ್ ಗೇಟಿಂದ ಬಂದಿದ್ದರಿಂದ ಇಲ್ಲಿ ಸೊ ಹೊರ್ಗಡೆ ಇದು ಬಜ್ಜಿ ಎಲ್ಲ ಮಾಡ್ತಿದ್ರು, ಮಸ್ತಿತ್ತು ಟೇಸ್ಟು ಮಾತ್ರ. ಸೊ ಅದನ್ನು ತಿನ್ಕೊಂಬಿಟ್ಟು ನಾವು ಸೊ ಏನಾದರೂ ಹೊರ್ಗಡೆ ತಿಂದ್ಬಿಡೋಣ, ಇಲ್ಲಿ ಸಾಕು ಬೇಡ ಅಂತ ಹೇಳಿ ನಾವು ಹೊರಟ್ವಿ. ಯಾಕಂದರೆ ಅಷ್ಟು ಕ್ರೌಡ್ ಇದೆ, ತಿನ್ನೋಕ್ಕಾಗಲ್ಲ. ಸೊ ನೀವು ಯಾರಾದರೂ ಒಂದು ಸಲ ಬಂದಿಲ್ಲ ಅಂತಂದರೆ ನಮ್ಮ ಸಿದ್ಧಗಂಗಾ ಜಾತ್ರೆಗೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಹೇಗಿರುತ್ತೋ ಅದೇ ಥರನೇ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ ಏನೋ ಒಂಥರ. ಸೊ ಅಲ್ಲಿಂದ ನಾನು ಇಂಡಿಯಾ ಸ್ವೀಟ್ ಹೌಸ್ಗೆ ಬಂದ್ವಿ. ಸೊ ಇಲ್ಲಿ ಬಂದುಬಿಟ್ಟು ಏನಾದರೂ ತಿನ್ಕೊಂಡು ಹೋಗೋಣ, ಇದು ಚಾಟ್ಸ್ ಇಲ್ಲೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮಸಾಲೆ ಪುರಿ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ಖಾಲಿ ಆಗಿಬಿಟ್ಟಿತ್ತು. ಸೊ ನಾನು ಇಲ್ಲಿ ಟೇಸ್ಟ್ ಮಾಡಿರಲಿಲ್ಲ, ಹಾಗಾಗಿ ಅದು ತೊಗೊಳ್ಳೋಣ ಅಂದ್ಕೊಂಡೆ, ಖಾಲಿಯಾಗಿತ್ತು. ಸೊ ಹಾಗಾಗಿ ಪಾನಿಪುರಿ ತೊಗೊಂಡ್ವಿ, ಡಿಫ್ರೆಂಟಾಗಿ ಚೆನ್ನಾಗಿತ್ತು. Because ಅವರು ಎಲ್ಲ ಕಾಳುಗಳ್ನು ಮಿಕ್ಸ್ ಮಾಡಿ ಮಾಡಿರ್ತಾರೆ. ನಾರ್ಮಲಾಗಿ ನಾವು ತಿನ್ನೋ ಕಡೆ ಕಾಳುಗಳನ್ನ ಹಾಕಲ್ಲ, ಕಡಲೆಕಾಳು ಬಿಟ್ಟರೆ ಇನ್ನೇನೋ ಹಾಕಿರಲ್ಲ, ಇಲ್ಲ ಬಟಾಣಿ ಅನಿಸುತ್ತೆ. ಬಟ್ ಇಲ್ಲಿ ಕಡಲೆಕಾಳು, ಬಟಾಣಿ, ಹೆಸ್ರು ಕಾಳು, ಸೊ ಎಲ್ಲದನ್ನು ಕಾಳನ್ನ ಮಿಕ್ಸ್ ಮಾಡಿ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು, ಬಟ್ ಡಿಫ್ರೆಂಟ್ ಟೇಸ್ಟ್ ಇತ್ತು. ಹಾಗಂತ ಹೇಳಿ ಚೆನ್ನಾಗಿಲ್ಲ ಅಂತಲ್ಲ, ಡಿಫ್ರೆಂಟಾಗಿ ಚೆನ್ನಾಗಿದೆ. ಬಟ್ ನಾವು ರೆಗ್ಯುಲರಾಗಿ ಮಸಾಲೆ ಪುರಿ ಪಾನಿಪುರಿ ತಿಂತೀವಲ್ಲ, ಆ ಟೇಸ್ಟು ನಮಗೆ ರೆಗ್ಯುಲರಾಗಿ ತಿನ್ಬೇಕನ್ಸುತ್ತೆ. ಬಟ್ ಇದನ್ನು ಏನಂದರೆ ಏನೋ monthly once, fifteen days once ಏನಾದರೂ ಚೇಂಜ್ ಇರಬೇಕು ನಮಗೆ ತಿನ್ನೋದ್ರಲ್ಲಿ ಅಂತಂದರೆ ನೀವು ಒಂದ್ಸಲ ಟ್ರೈ ಮಾಡ್ಬೋದು.
ಅವಳಿಗೆ ನೀನು ಇಲ್ಲೇ ಕುತ್ಕೋಬೇಕು.
ಹಾಗೆ ಇಲ್ಲಿ ರಸ್ಮಲೈ ಕೂಡ ಮಸ್ತ್ ಇರುತ್ತೆ. ಸೊ ಕೆಲವೊಂದು ಪರ್ಟಿಕ್ಯುಲರ್ ಅಂತ ಇರುತ್ತಲ್ವ, ಸೊ ನಮಗೆ ಆ ಒಂದು ಪರ್ಟಿಕ್ಯುಲರ್ ಸ್ವೀಟ್ಸ್ ಎಲ್ಲನೂ ತಿನ್ನೋದೆಲ್ಲನೂ ಚಾಟ್ಸು ಒಂದೊಂದು ಕಡೆ ಒಂದೊಂದು ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ನಿಮಗೆಲ್ಲ ಯಾವ ಥರ ಅಂತ ಹೇಳಿ, ಎಲ್ಲೆಲ್ಲಿ ಯಾವ್ಯಾವ ಶಾಪಲ್ಲಿ ತುಮಕೂರಲ್ಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ನಾನು ಕಾಂತಿ ಸ್ವೀಟ್ಸಲ್ಲಿ ಯಾವ್ದು ಇಷ್ಟ ಅಂತ ಹೇಳಿದೆ, ಇಲ್ಲಿ ಯಾವ್ದು ಇಷ್ಟ ಅಂತ ಹೇಳಿದೆ. ಇನ್ನು ಮಿಕ್ಸರಿಗೆ ಬಂದುಬಿಟ್ರೆ ನನಗೆ ಜಿ ಕೆ ಸ್ವೀಟ್ಸ್ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಬಿಟ್ಟರೆ ನಾನು ಎಲ್ಲೂ ತಿನ್ನಲ್ಲ. ಬಾದುಷಾ ಸಖತ್ತಾಗಿರುತ್ತೆ ಅಲ್ಲಿ. ಸೊ ನೀವು ಒಂದ್ಸಲ ಟ್ರೈ ಟ್ರೈ ಮಾಡಿ ತಿಂದಿಲ್ಲ ಅಂತ ಅಂದರೆ. ಹಾಗೆ ಯಾವುದೆಲ್ಲ ನಿಮಗೆ ಯಾವ ಶಾಪಲ್ಲಿ ಯಾ ಇಷ್ಟ ಆಗುತ್ತೆ ನಿಮಗೆ ಬೇಕ್ರಿಲಿ ಅನ್ನೋದು ಕೂಡ ತಿಳಿಸಿ, ಓಕೆನಾ. ಆ್ಯಂಡ್ ನನ್ನ ಮಗಳಿಗೆ ಅವರು ಸ್ವೀಟ್ಸ್ನ ಕೊಡ್ತಾಯಿದ್ರು ತಿನ್ನು ಅಂತೇಳಿ, ಬಟ್ ಅವಳು ತಿನ್ನೋಕ್ಕೆ ರೆಡಿನೇ ಇಲ್ಲ. ಅವಳಿಗೆ ಚೆನ್ನಾಗಿ ಓಡಾಡೋ ಹುಚ್ಚಿತ್ತು. ಹಾಗೆ ಇಲ್ಲಿ ಮ್ಯೂಸಿಕ್ ಪ್ಲೇ ಮಾಡಿದರು, ಅದಕ್ಕಾಗಿ ನಾನು ಎಲ್ಲ ಕಡೆ ವಾಯ್ಸ್ ಓವರ್ ಮಾಡಿದ್ದೀನಿ. ಯಾಕಂದರೆ ಎಲ್ಲ ಕಡೆಯೂ ಮ್ಯೂಸಿಕ್ ಹಾಕಿದ್ರು. ಸೊ ಅದರಿಂದ ನಾನು ವಾಯ್ಸ್ ಓವರ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿನ ಬ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಓಕೆನಾ. Thank you for watching. Bye.